ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ramayanaದಲ್ಲಿ ಬರುವ ಅತ್ಯಂತ ಹೃದಯಸ್ಪರ್ಶಿ ಕತೆ ಶ್ರವಣಕುಮಾರನ ಬಗ್ಗೆ. ತ್ರೇತಾಯುಗದಲ್ಲಿ ಶ್ರವಣಕುಮಾರ ಎಂಬ ಮುನಿಪುತ್ರನಿದ್ದ. ಅವನ ತಂದೆಯ ಹೆಸರು ಶಂತನು, ತಾಯಿ ಜ್ಞಾನವಂತಿ. ಶ್ರವಣನ ತಂದೆ ತಾಯಿ ಹುಟ್ಟು ಕುರುಡರಾಗಿದ್ದರು. ಶ್ರವಣಕುಮಾರನು ಅವನ ತಂದೆ ತಾಯಿಗಳಿಗೆ ಮುಪ್ಪಿನಲ್ಲಿ ಜನಿಸಿದ್ದ ಮಗನಾಗಿದ್ದ. ಶ್ರವಣನ ತಂದೆ ತಾಯಿಗಳು ಎಲ್ಲದಕ್ಕೂ ಇನ್ನೊಬ್ಬರನ್ನೇ ಅವಲಂಬಿಸಬೇಕಾದ ಪರಿಸ್ಥಿತಿಯಲ್ಲಿದ್ದರು. ಹೀಗಾಗಿ ಶ್ರವಣಕುಮಾರನೇ ಅವರ ಸರ್ವಸ್ವವಾಗಿದ್ದ. ಶ್ರವಣಕುಮಾರ ಎಲ್ಲಿಯೂ ಹೋಗದೆ ಸದಾ ತನ್ನ ತಂದೆ ತಾಯಿಗಳ ಸೇವೆ ಮಾಡಿಕೊಂಡು ಅವರ ಬಳಿಯಲ್ಲೇ ಇರುತ್ತಿದ್ದ. ತನ್ನ ತಂದೆ ತಾಯಿಗಳ ಸೇವೆಯೇ ದೇವರ ಸೇವೆ, ತನ್ನ ಬಾಳಿನ ಗುರಿ ಎಂದು ಭಾವಿಸಿದ್ದ. ಒಮ್ಮೆ ಶ್ರವಣನ ತಂದೆ ತಾಯಿಗಳು ತಾವು ಸಾಯುವುದರೊಳಗಾಗಿ ತೀರ್ಥಯಾತ್ರೆ ಮಾಡಬೇಕು ಎಂದು ಬಯಸಿದರು. ಅದನ್ನು ಶ್ರವಣನಲ್ಲಿ ಹೇಳಿದರು. ಅದಕ್ಕೆ ಶ್ರವಣಕುಮಾರನು ಸಮ್ಮತಿಸಿದ. ನಂತರ ತನ್ನ ತಂದೆ ತಾಯಿಗಳನ್ನು ಕರೆದೊಯ್ಯುವುದು ಹೇಗೆ ಎಂದು ಯೋಚಿಸತೊಡಗಿದನು. ಏಕೆಂದರೆ ಆಗಿನ ಕಾಲದಲ್ಲಿ ಎಲ್ಲಿಗೆ ಹೋಗಬೇಕೆಂದರೂ ಕಾಲ್ನಡಿಗೆಯಲ್ಲೇ ಹೋಗಬೇಕಿತ್ತು, ಕಾಡಿನ ಮಾರ್ಗವಾಗಿಯೇ ಸಂಚರಿಸಬೇಕಿತ್ತು. ನಂತರ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದ. ಒಂದು ಮರದ ತುಂಡಿಗೆ ಎರಡು ಕಡೆ ಬುಟ್ಟಿಯ ರೀತಿ ಕಟ್ಟಿ ಕಾವಡಿಯ ರೀತಿ ನಿರ್ಮಿಸಿದ. ಕಾವಡಿಯ ಎರಡೂ ಬದಿಯ ಬುಟ್ಟಿಗಳಲ್ಲಿ ತನ್ನ ತಂದೆ ತಾಯಿಗಳನ್ನು ಕೂರಿಸಿಕೊಂಡು ಕಾಡಿನ ಮಾರ್ಗವಾಗಿ ತನ್ನ ಹೆಗಲ ಮೇಲೆ ಕಾವಡಿಯನ್ನು ಹೊತ್ತುಕೊಂಡು ಹೊರಟ. ಅವರು ನೋಡಬೇಕೆಂದು ಹೇಳಿದ್ದ ಎಲ್ಲ ಸ್ಥಳಗಳಿಗೂ ಕರೆದುಕೊಂಡು ಹೋಗಿ ಎಲ್ಲ ಸ್ಥಳಗಳನ್ನು ತೋರಿಸಿದ. ಹೀಗೆ ಒಂದು ದಿನ ಪ್ರಯಾಣ ಮಾಡಿ ಆಯಾಸವಾಗಿ ಒಂದು ಕಾಡಿನಲ್ಲಿ ವಿಶ್ರಮಿಸುತ್ತಿದ್ದರು. ತನ್ನ ತಂದೆ ತಾಯಿಗಳನ್ನು ಒಂದು ಮರದ ಕೆಳಗೆ ಕೂರಿಸಿ ನೀರನ್ನು ತರಲು ಹೊರಟ. ನೀರನ್ನು ಹುಡುಕುತ್ತಾ ಇದ್ದಾಗ ಸಮೀಪದಲ್ಲೇ ಒಂದು ತೊರೆ ಕಾಣಿಸಿತು. ಅವನು ಖುಷಿಯಿಂದ ತಾನು ನೀರನ್ನು ಕುಡಿದು ತನ್ನ ತಂದೆ ತಾಯಿಗಳಿಗೂ ನೀರನ್ನು ತುಂಬಿಸಿಕೊಳ್ಳುತ್ತಿದ್ದ. ಅದೇ ಸಮಯಕ್ಕೆ ಅಯೋಧ್ಯೆಯ ರಾಜ ದಶರಥನು ಬೇಟೆಗಾಗಿ ಕಾಡಿಗೆ ಬಂದಿದ್ದ. ಅವನಿಗೆ ಶಬ್ದವೇದಿ ವಿದ್ಯೆ ತಿಳಿದಿತ್ತು. ಅಂದರೆ ಶಬ್ದ ಬಂದ ಕಡೆ ಬಾಣ ಬಿಡುವ ವಿದ್ಯೆ. ಶ್ರವಣಕುಮಾರ ನೀರು ತುಂಬಿಸುವಾಗ ಬಂದ ಶಬ್ದವನ್ನು ಕೇಳಿ ಯಾವುದೋ ಪ್ರಾಣಿ ನೀರು ಕುಡಿಯಲು ಬಂದಿದೆ ಎಂದು ತಿಳಿದು ಬಾಣ ಪ್ರಯೋಗಿಸಿದ. ಬಾಣವು ಶ್ರವಣಕುಮಾರನ ಎದೆಯನ್ನು ಹೊಕ್ಕಿತು. ಅಯ್ಯೋ ಎಂದು ಕೂಗಿದ. ಶ್ರವಣನ ಧ್ವನಿ ಕೇಳಿ ಗಾಬರಿಯಿಂದ ಕೂಗು ಕೇಳಿ ಬಂದ ಕಡೆ ಓಡಿ ಬಂದನು. ನೆಲದಲ್ಲಿ ಬಿದ್ದು ಒದ್ದಾಡುತ್ತಿದ್ದ ಶ್ರವಣನನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಅವನ ಬಗ್ಗೆ ವಿಚಾರಿಸಿದ. ಅವನ ಪೂರ್ವೋತ್ತರಗಳನ್ನು ತಿಳಿದು ಅವನಿಗೆ ಪಶ್ಚಾತ್ತಾಪ ಮೂಡಿತು. ತನ್ನ ತಂದೆ ತಾಯಿಗಳ ಗತಿಯೇನು ಎಂದು ದುಃಖಿಸಿದ. ಆಗ ದಶರಥನು ತಾನು ಸಲಹುವುದಾಗಿ ಮಾತು ಕೊಟ್ಟ.
ಆಗ ಶ್ರವಣನು ಈ ನೀರನ್ನು ನನ್ನ ತಂದೆ ತಾಯಿಗಳಿಗೆ ತೆಗೆದುಕೊಂಡು ಹೋಗಲು ತಿಳಿಸಿ ಅಲ್ಲೇ ಪ್ರಾಣ ಬಿಟ್ಟನು. ದಶರಥನು ನೀರನ್ನು ಹೊತ್ತು ಶ್ರವಣನ ತಂದೆ ತಾಯಿಗಳ ಬಳಿ ಬಂದ. ಅವನ ಹೆಜ್ಜೆಯ ಸದ್ದನ್ನು ಕೇಳಿ, ಕಂದ, ಇಷ್ಟು ಏಕೆ ತಡೆ ಮಾಡಿದೆ? ನಿನಗೇನು ಅಪಾಯವಾಯಿತೋ ಎಂದು ಭಯವಾಗಿತ್ತು ಎಂದು ಮಾತನಾಡಿಸುತ್ತಾರೆ. ಆಗ ದಶರಥನ ದುಃಖ ಹೇಳತೀರದಾಗಿತ್ತು. ಏನೂ ಮಾತನಾಡದೆ ಹಾಗೆಯೇ ನಿಂತಿರುತ್ತಾನೆ. ಅವನು ಸಮೀಪಿಸುತ್ತಿದ್ದಂತೆ ಇವನು ನಮ್ಮ ಮಗನಲ್ಲ ಎಂದು ತಿಳಿಯುತ್ತದೆ. ಆಗ ಯಾರು ನೀವು, ನಮ್ಮ ಮಗನೆಲ್ಲಿ ಎಂದು ಕೇಳುತ್ತಾರೆ. ಆಗ ದಶರಥನು, ನಾನು ಅಯೋಧ್ಯೆಯ ರಾಜ ದಶರಥ ಎಂದು ಅವರಿಗೆ ನಮಸ್ಕರಿಸುತ್ತಾನೆ. ಅವನು ರಾಜನೆಂದು ತಿಳಿದು ಗೌರವದಿಂದ ಮಾತನಾಡಿಸುತ್ತಾ, ತಮ್ಮ ಮಗ ನೀರು ತರಲು ಹೋಗಿ ಇನ್ನೂ ಬಂದಿಲ್ಲ ಎಂದು ತಿಳಿಸುತ್ತಾರೆ. ದಶರಥನು ನಡೆದ ವೃತ್ತಾಂತವನ್ನೆಲ್ಲ ಅವರಿಗೆ ತಿಳಿಸುತ್ತಾನೆ. ಅರಿಯದೇ ಆದ ತಪ್ಪಿಗೆ ಕ್ಷಮೆಯಾಚಿಸುತ್ತಾನೆ. ಆಗ ದಂಪತಿಗಳು ಗೋಳಾಡುತ್ತಾ ತಮ್ಮ ಮಗನಿರುವಲ್ಲಿಗೆ ಕರೆದುಕೊಂಡು ಹೋಗಲು ಕೇಳಿಕೊಳ್ಳುತ್ತಾರೆ. ಕುಡಿಯಲು ನೀರು ಕೊಡಲು ಹೋದಾಗ ನಿರಾಕರಿಸುತ್ತಾರೆ. ಶ್ರವಣನಿರುವಲ್ಲಿಗೆ ಬಂದು ಅವನ ಮೃತದೇಹ ತಬ್ಬಿ ಗೋಳಾಡುತ್ತಾರೆ. ಕಂದ ಶ್ರವಣ, ಏಳು ಕಂದ ಎಂದು ಕಣ್ಣೀರಿಡುತ್ತಾರೆ. ನಂತರ ದಶರಥನಿಗೆ, ನಾವು ಹೇಗೆ ಪುತ್ರನನ್ನು ಕಳೆದುಕೊಂಡು ದುಃಖಿಸುತ್ತಿದ್ದೇವೆಯೋ ಹಾಗೆಯೇ ನೀನು ವೃದ್ಧಾಪ್ಯದಲ್ಲಿ ಪುತ್ರ ಶೋಕದಿಂದ ಸಾಯುವಂತಾಗಲಿ ಎಂದು ಶಾಪವನ್ನಿತ್ತು ಮರಣವನ್ನಪ್ಪುತ್ತಾರೆ. ನಂತರ ದಶರಥನು ರಾಮ ಲಕ್ಷ್ಮಣರು ವನವಾಸದಲ್ಲಿ ಇದ್ದಾಗ ಇವರ ಶಾಪವನ್ನು ನೆನೆದು ಕಣ್ಣೀರು ಹಾಕುತ್ತಾನೆ. ದಶರಥನು ಸಾಯುವಾಗ ಅವನ ನಾಲ್ಕು ಮಕ್ಕಳು ಯಾರೂ ಹತ್ತಿರವಿರಲಿಲ್ಲ. ರಾಮ ಲಕ್ಷ್ಮಣರು ಕಾಡಿನಲ್ಲಿ ಇದ್ದರೆ ಭರತ ಶತ್ರುಘ್ನರು ತಮ್ಮ ತಾತನ ಊರಿಗೆ ಹೋಗಿದ್ದರು. ಶ್ರವಣಕುಮಾರನು ಪೋಷಕರ ಸೇವೆ, ಕರ್ತವ್ಯ ನಿಷ್ಠೆ ಹೇಗೆ ಇರಬೇಕು ಎಂಬುದಕ್ಕೆ ಮಾದರಿಯಾಗಿದ್ದಾನೆ.